ಸ್ನೇಹಿತರೆ, ನೀವು ತುಂಬ ಸಲ ಅಂದ್ಕೊಂಡಿರ್ತೀರ ಬಂಗಾರ ತಗೊಳ್ಬೇಕು ಅಂತ. ನೀವೆಲ್ಲಾದರೂ ಮದುವೆಗೆ ಹೋದಾಗ, ಎಲ್ಲಾದರೂ ಪ್ರೋಗ್ರಾಮ್ಗೆ ಹೋದಾಗ ಬೇರೆಯವರ ಕುತ್ತಿಗೆಯಲ್ಲಿರುವ ಸರ, ನೆಕ್ಲೆಸ್, ಕೈಯಲ್ಲಿರುವ ಉಂಗುರಗಳು, ಬ್ರಾಸ್ಲೆಟ್ಗಳು, ಕಿವಿ ಓಲೆಗಳನ್ನು ನೋಡಿ ನೀವು ಕೂಡ ಬಂಗಾರ ತಗೊಳ್ಬೇಕು ಅಂದ್ಕೊಳ್ ಅಂದ್ಕೊಂಡಿರ್ತೀರ. ಆದರೆ ನಿಮ್ಮ ಹತ್ರ ಹಣ ಇರೋದಿಲ್ಲ. ಯಾರೆಲ್ಲ ಪ್ರತಿದಿನ ಕೆಲಸಕ್ಕೆ ಹೋಗ್ತೀರೋ ಅವರೆಲ್ಲ ಯಾವ ರೀತಿ ಹಣ ಕೂಡಿಡಬೇಕು ಅಂತ ನಾನು ಹೇಳಿಕೊಡ್ತೇನೆ ಸ್ನೇಹಿತರೆ.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.
ಹಾಗೆ ಮನೆಯಲ್ಲಿರುವ ಮಹಿಳೆಯರು ಮಹಿಳೆಯರು ಕೂಡ ಗಂಡನ ಹತ್ರನೋ ಮಕ್ಕಳ ಹತ್ರನೋ ವಾರಕ್ಕೆ ಸ್ವಲ್ಪ ಸ್ವಲ್ಪ ಹಣ ಪಡೆದು ಯಾವ ರೀತಿ ಹಣ ಕೂಡಿಡಬೇಕು ಅಂತ ನಾನು ಹೇಳ್ಕೊಡ್ತೇನೆ ಸ್ನೇಹಿತರೆ. ನೀವೇನಾದರೂ ಬಂಗಾರದ ಉಂಗುರ ತಗೊಳ್ಳೋದಾದರೆ ಪ್ರತಿ ಶನಿವಾರ ಎರಡುನೂರೈವತ್ತು ರೂಪಾಯಿ ಅಂತೆ ಈ ಥರ ಡಬ್ಬಕ್ಕೆ ಹಾಕ್ತಾ ಹೋಗಬೇಕು. ನಾನಿಲ್ಲಿ ಎಲ್ಲರೂ ಶನಿವಾರ ಸಂಬಳ ಸಂಬಳ ತಗೊಳ್ತಾರೆ ಅಂತ ಪ್ರತಿ ಶನಿವಾರ ಅಂತ ಹೇಳಿದ್ದೆ. ನೀವು ವಾರದ ಯಾವುದೇ ದಿನ ತಗೊಳ್ಳಿ, ವಾರಕ್ಕೆ ಒಂದಿನ ಎರಡುನೂರೈವತ್ತು ರೂಪಾಯಿ ಈ ಥರ ಡಬ್ಬಕ್ಕೆ ಹಾಕ್ತಾ ಹೋದರೆ ನಿಮಗೆ ಗೊತ್ತಿಲ್ಲದಂಗೆ ಹನ್ನೆರಡುವರೆ ಸಾವಿರ ರೂಪಾಯಿ ಒಟ್ಟಾಗುತ್ತೆ. ನೀವು ನಿಮ್ಮ ಇಷ್ಟದ ಬಂಗಾರದ ಉಂಗುರವನ್ನು ತಗೊಳ್ಬೋದು. ಈ ಡಬ್ಬದ ಮೇಲೆ ನೀವು ಸ್ಟಾರ್ಟ್ ಮಾಡಿದ ಡೇಟ್ ಕೂಡ ಬರೆದಿಡಿ. ಈಗ ನೋಡಿ, ಚ ಗಣೇಶ ಚತುರ್ಥಿ ಬಂತು. ಈ ಚೌತಿಯಿಂದ ಮುಂದಿನ ಚೌತಿ ಹಬ್ಬಕ್ಕೆ ಹಬ್ಬದೊಳಗಾಗಿ ನೀವು ಬಂಗಾರದ ಉಂಗುರನ ತಗೊಳ್ಬೋದು. ನೀವು ಒಂದು ವರ್ಷಕ್ಕೆ ಕರೆಕ್ಟಾಗಿ ಬಂಗಾರನ ತಗೊಳ್ಬೋದು. ಹಾಗೆ ಈ ಬಂಗಾರದ ಉಂಗುರಗಳ ಡಿಸೈನ್ ನೋಡಿ ತುಂಬಾ ಅಟ್ರಾಕ್ಷನ್ ಹಾಗೂ ಸಖತ್ತಾಗಿದೆ. ಕೆಂಪು ಹರಳುಗಳಿಂದ ಕೂಡಿದ ಬಂಗಾರದ ಉಂಗುರಗಳು. ಹಾಗೆ ನೋಡಿ, ಇದು ಡಿಸೈನ್ ಡಿಸೈನ್ ಫ್ಲವರ್ ಡಿಸೈನಲ್ಲಿದೆ. ಇದು ಒಂದು ಗ್ರಾಮ್ಗಿಂತ ಕಡಿಮೆ ರೇಟಿನ ಉಂಗುರಗಳು. ನೋಡಿ, ನಿಮ್ಮ ಕೈಗೆ ಸಖತ್ತಾಗಿ ಮ್ಯಾಚಿಂಗ್ ಆಗುತ್ತೆ. ನೋಡಿ, ಅಟ್ರಾಕ್ಷನ್ ಆಗಿ ಕೂಡ ಕಾಣುತ್ತೆ ನಿಮ್ಮ ಕೈಗಳು. ನಿಮ್ಗೆ ಯಾವ್ದು ಬೇಕೋ ಆ ಥರ ಡಿಸೈನ್ ಕೂಡ ನೀವು ತಗೊಳ್ಬೋದು. ನೋಡಿ, ಇದು ಫುಲ್ ಬಂಗಾರದಿಂದ ಕೂಡಿದೆ, ಹರಳುಗಳಿಲ್ಲ ಈ ಉಂಗುರಕ್ಕೆ. ನೋಡಿ, ಸಖತ್ತಾಗಿ ಕಾಣುತ್ತೆ. ಹಾಗೆ ನೋಡಿ, ಡಿಸೈನ್ ಡಿಸೈನ್ ಆಗಿರುವಂತಹ ಬಳೆಗಳು ಕೂಡ ನೀವು ಯಾವ ರೀತಿ ತಗೊಳ್ಳೋದ ಬೇಕು ಅಂತ ಹೇಳೋದಾದರೆ, ನೀವು ಪ್ರತಿ ವಾರ ಒಂದು ಸಾವಿರ ರೂಪಾಯಿ ಅಂತೆ ಕೂಡಿಡ್ತಾ ಹೋಗಬೇಕು. ನೀವು ಈ ಥರ ಡಬ್ಬಕ್ಕೆ ಹಾಕ್ತಾ ಹೋಗಬೇಕು. ಯಾಕಂದರೆ ಹಿಂಗೆ ನೀವೇನಾದರೂ ಪಿಗ್ಮಿಗೆ ಪಿಗ್ಮಿ ಕೊಡ್ತಾ ಇದ್ದೀರಾ ಅಂದರೆ ಅವ್ರು ಬಂದಾಗ ನೀವಿರಲ್ಲ, ಅಥವಾ ಅವ್ರಿಗೋಸ್ಕರನೇ ಕಾಯ್ತಾ ಇರಬೇಕಾಗತ್ತೆ. ಒಂದೆರಡು ವಾರ ಕೊಡಲಿಕ್ಕಾಗೋದಿಲ್ಲ. ಹಾಗಾಗಿ ಆಮೇಲೆ ಒಟ್ಟಿಗೆ ಎರಡು ವಾರದ್ದು ದುಡ್ಡು ಕೊಡಲಿಕ್ಕೂ ಆಗೋದಿಲ್ಲ. ಹೀಗಾಗಿ ನಿಮ್ಮ ನೀವು ದುಡ್ಡು ಒಟ್ಟು ಮಾಡಲಿಕ್ಕೆ ಆಗೋದು ಆಗೋದಿಲ್ಲ. ನೀವೇನಾದರೂ ಬ್ಯಾಂಕಲ್ಲಿ ಇಡ್ತೀರಾ ಅಂದರೆ ಬಂಗಾರಕ್ಕೋಸ್ಕರ ಇಟ್ಟಿರುವ ಹಣ ಕೂಡ ಇನ್ಯಾವುದಕ್ಕೋ ಖರ್ಚು ಮಾಡಿಬಿಡ್ತೀರಾ. ಹಾಗಾಗಿ ಈ ಥರ ಡಬ್ಬಕ್ಕೆ ಹಾಕೋದ್ರಿಂದ ನೀವು ಖಂಡಿತವಾಗ್ಲೂ ಬಂಗಾರನ ತಗೊಳ್ಬೋದು ಸ್ನೇಹಿತರೆ. ನೋಡಿ, ಬಂಗಾರದ ಬಳೆಗಳ ಡಿಸೈನ್ ನೋಡಿ ನೋಡಿ ಡಿಸೈನ್ ಕೂಡ ಅಟ್ರಾಕ್ಷನ್ ಆಗಿ ಕಾಣುತ್ತೆ. ಇದು ನೋಡಿ, ಎಂಟು ಗ್ರಾಮಿಂದ ಒಂದೊಂದು ಬಳೆಗಳು. ನೀವು ಬಂಗಾರದ ಬಳೆಗಳನ್ನು ತಗೊಳ್ಳೋದಾದರೆ ಸ್ವಲ್ಪ ದೊಡ್ಡ ಸೈಜಲ್ಲೇ ತಗೊಳ್ಳಿ. ಯಾಕಂದರೆ ಈಗ ಈಗ ಸರಿಯಾಗಿ ಕಾಣುತ್ತೆ, ಆಮೇಲೆ ಹತ್ತು ವರ್ಷದ ನಂತರ ಬಂಗಾರದ ಬಳೆ ನಿಮ್ಮ ಕೈಗೆ ಹೋಗೋದಿಲ್ಲ. ಹಾಗಾಗಿ ಒಂದು ಹತ್ತು ಗ್ರಾಮಿಂದ ಗಟ್ಟಿಯಾಗಿರುವ ಬಳೆಯನ್ನೇ ತಗೊಳ್ಳಿ. ನೀವು ಬಂಗಾರದ ಬಳೆ ತಗೊಳ್ಳೋದು ಬಂಗಾರನ ತಗೊಳ್ಳೋದಾದರೆ ನೈನ್ ಒನ್ ಸಿಕ್ಸ್ ಬಂಗಾರನೇ ತಗೊಳ್ಳಿ. ಯಾಕಂದರೆ ಇದು ಹತ್ತು ವರ್ಷ ಅಲ್ಲ, ಎಷ್ಟೇ ವರ್ಷ ಆದರೂ ಬಂಗಾರ ಆವಾಗ ಯಾವ ರೇಟ್ ಇರುತ್ತೋ ಅದೇ ರೇಟಲ್ಲಿ ತಗೊಳ್ತಾರೆ. ನೀವು ಕೆ ಡಿ ಎಮ್ಮಲ್ಲಿ ತಗೊಳ್ಳೋದಾದರೆ ಅರ್ಧ ರೇಟಿಗೆ ತಗೊಳ್ತಾರೆ. ಹಾಗಾಗಿ ನೀವು ನೈನ್ ಒನ್ ಸಿಕ್ಸ್ ಬಂಗಾರನೇ ತಗೊಳ್ಳಿ. ನೋಡಿ, ಬಂಗಾರದ ಡಿಸೈನ್ ನೋಡಿ, ಸೂಪರ್ ಸೂಪರ್ ಆಗಿದೆ. ಬಂಗಾರನ ತಗೊಳ್ಳೋದಾದರೆ ಸ್ವಲ್ಪ ದೊಡ್ಡ ಅಂಗಡಿಗೆ ಹೋಗಿ ಆಯ್ಕೆ ಮಾಡಿಕೊಳ್ಳಿ. ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಸ್ವಲ್ಪನೇ ಡಿಸೈನ್ಗಳಿರುತ್ತದೆ. ಹಾಗಾಗಿ ನಿಮಗೆ ಬೇಕಾದ ಡಿಸೈನ್ಗಳು ಸಿಗೋದಿಲ್ಲ. ನಿಮಗೆ ಬೇಕಾದ ಡಿಸೈನ್ ಸಿಗದೇ ಇದ್ದರೆ ಆ ಥರ ಡಿಸೈನ್ ತೋರಿಸಿ ಅವ್ರ ಹತ್ರ ಆರ್ಡ್ರ್ ಕೊಟ್ಟು ಮಾಡಿಸಿ. ನೋಡಿ, ಈ ಬಳೆ ನೋಡಿ ತುಂಬಾ ಅಟ್ರಾಕ್ಷನ್ ಆಗಿ ಕಾಣುತ್ತೆ. ನಿಮ್ಮ ಕೈಗಳು ಕೂಡ ಸುಂದರವಾಗಿ ಕಾಣುತ್ತೆ ನೋಡಿ.
ಹಾಗೆ ನೋಡಿ, ಕಿವಿ ಓಲೆಗಳನ್ನು ತಗೊಳ್ಳೋದಾದರೆ ನೀವು ಪ್ರತಿ ವಾರ ಎಂಟುನೂರು ರೂಪಾಯಿ ಅಂತೆ ಕೂಡಿಡ್ತಾ ಹೋಗಬೇಕು. ನೋಡಿ, ಇದೆಲ್ಲ ಜುಮ್ಕಿ ಟೈಪಲ್ಲಿದೆ ಕಿವಿ ಓಲೆಗಳು, ದೊಡ್ಡ ಸ್ವಲ್ಪ ದೊಡ್ಡ ಸೈಜಲ್ಲಿದೆ. ನಿಮಗೆ ಬೇಕಾದ ಡಿಸೈನ್ಗಳು ಕೂಡ ಇಲ್ಲಿವೆ ನೋಡಿ. ಡಿಸೈನ್ ಡಿಸೈನ್ ಆದ ಜುಮ್ಕಿಗಳು ನಿಮ್ಮ ನಿಮ್ಮ ಕಿವಿಗಳಿಗೆ ಸಖತ್ತಾಗಿ ಮ್ಯಾಚಿಂಗ್ ಆಗುತ್ತೆ. ನೋಡಿ, ಕಿವಿ ಕಿವಿ ಓಲೆಗಳ ಮೇಲಿರುವ ಹರಳುಗಳ ಮ್ಯಾಚಿಂಗ್ ಸೀರೆಗಳು ಕೂಡ ನೀವು ಹಾಕ್ಕೊಂಡ್ರೆ ತುಂಬಾ ಅಟ್ರಾಕ್ಷನ್ ಆಗಿ ಕಾಣ್ತೀರಾ. ನೀವು ಬಂಗಾರ ತಗೊಳ್ಳೋದಾದರೆ ಪರಿಚಯ ಇರುವ ಅಂಗಡಿಯಲ್ಲೇ ತಗೊಳ್ಳಿ, ಯಾಕಂದರೆ ನಿಮಗೆ ನಂಬಿಕೆ ಇರುತ್ತೆ ಅವ್ರ ಮೇಲೆ. ಮತ್ತು ದೊಡ್ಡ ಅಂಗಡಿಗೆ ಹೋಗಿ ತಗೊಳ್ಬೇಕಾಗ್ತದೆ, ಯಾಕಂದರೆ ಡಿಸೈನ್ ಡಿಸೈನ್ಗಳು ನಿಮಗೆ ಬೇಕಾದ ಡಿಸೈನ್ಗಳೆಲ್ಲ ದೊಡ್ಡ ಅಂಗಡಿಯಲ್ಲಿ ಸಿಗುತ್ತೆ. ಚಿಕ್ಕ ಪುಟ್ಟ ಬಂಗಾರದ ಅಂಗಡಿಗೆ ಹೋದರೆ ನಿಮಗೆ ಬೇಕಾಗಿರುವ ಡಿಸೈನ್ಗಳು ಸಿಗೋದಿಲ್ಲ. ಅವರು ಕೆಲವೇ ಡಿಸೈನ್ಗಳನ್ನು ತೋರಿಸ್ತಾರೆ, ಅದರೊಳಗಿರುವ ಡಿಸೈನೇ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಅಂಗಡಿಗೆ ಹೋಗಿ ನಿಮ್ಮ ಬಂಗಾರನ ತಗೊಳ್ಳಿ, ಎಲ್ಲ ಥರದ ಡಿಸೈನ್ಗಳಿರುತ್ತೆ ಅಲ್ಲಿ.
ನೋಡಿ ಸ್ನೇಹಿತರೆ, ನೀವು ಇವತ್ತಿಂದನೇ ಹಣ ಕೂಡಿಡಲಿಕ್ಕೆ ಶುರು ಮಾಡಿ. ಎಷ್ಟು ಹಣ ಕೂಡಿಡಬೇಕು ಅಂತ ನೀವೇ ಯೋಚನೆ ಮಾಡಿ. ಯಾವ ಯಾವ ಬಂಗಾರ ಖರೀದಿ ಮಾಡಬೇಕು ಅಂತಲೂ ಯೋಚನೆ ಮಾಡಿ. ಅದಕ್ಕೆ ಒಂದು ವರ್ಷಕ್ಕೆ ಎಷ್ಟು ಹಣ ಕೂಡುತ್ತೆ ಅಂತಲೂ ಯೋಚನೆ ಮಾಡಿ ಹಣನ ಒಟ್ಟು ಮಾಡ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ನೀವು ಖಂಡಿತವಾಗ್ಲೂ ಮುಂದಿನ ವರ್ಷ ನಿಮ್ಮ ಇಷ್ಟದ ಬಂಗಾರನ ಖರೀದಿ ಮಾಡ್ತೀರಾ.
ಹಾಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.